ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಶ್ರೀಮಂತರು ಹೇಗೆ ಆಲೋಚನೆಯನ್ನು ಮಾಡ್ತಾರೆ ಅಂತ ತಮಗೆ ತಿಳಿಸಿದ್ದೆ. ನೋಡಿ, ಮನುಷ್ಯ ದಾರಿದ್ರ್ಯತೆಯಲ್ಲಿ ಹುಟ್ಟಬಹುದು, ಆದರೆ ದರಿದ್ರನಾಗಿ ಸಾಯಬೇಕಾಗಿಲ್ಲ. ನಮಗೆ ದೊರಕಿರುವಂಥ ಮನುಷ್ಯ ಜೀವನ ಇದೆಯಲ್ಲ, ಇದನ್ನು ನಾವು ಎಷ್ಟು ಸಾಧ್ಯವೋ ಅಷ್ಟು ಸಾರ್ಥಕಗೊಳಿಸಿಕೊಂಡು, ಎಷ್ಟು ಸಾಧ್ಯವೋ ಅಷ್ಟು ಸಮೃದ್ಧವಾಗಿ ಬದುಕ್ತಾ ನಾಲ್ಕು ಜನರಿಗೆ ಸಹಾಯ ಮಾಡುವಂಥ ಬದುಕನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ಈ ವಾಹಿನಿಯ ನಿರಂತರವಾದಂಥ ಈ ವಿಡಿಯೋಗಳು. ನಿನ್ನೆ ಮಾತಾಡ್ತಾ ಒಂದು ವಿಷಯವನ್ನು ಹೇಳಿದೆ ನಾನು. ಏನಂತ, ಶ್ರೀಮಂತರು ಯಾವಾಗಲೂ ದುಡ್ಡನ್ನು ಹೇಗೆ ದ್ವಿಗುಣಗೊಳಿಸಬೇಕು, ಹೇಗೆ ಅದು ಮತ್ತೆ ದುಡ್ಡು ತನಗಾಗಿ ದುಡಿಯಬೇಕು ಅಂತ ಆಲೋಚನೆ ಮಾಡ್ತಾರೆ. ನಮ್ಮಂಥ ಮಧ್ಯಮ ವರ್ಗೀಯರು ಮತ್ತು ಬಡವರು ದುಡ್ಡನ್ನು ಹೇಗೆ ಖರ್ಚು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ದುಡ್ಡು ಬಂದ ತಕ್ಷಣ ಅದಕ್ಕೆ ನೂರು ಖರ್ಚುಗಳನ್ನು ಬಡವರು ಮತ್ತು ಮಧ್ಯ ನಮ್ಮಂಥ ಮಧ್ಯಮ ವರ್ಗೀಯರು ಆಲೋಚನೆ ಮಾಡ್ತೀವಿ. ಹಾಗಾದರೆ ದುಡ್ಡನ್ನು ಖರ್ಚು ಮಾಡಲೇಬಾರ್ದಾ? ಭಾಳಷ್ಟು ಜನ ಕೇಳಿದಂಥ ಪ್ರಶ್ನೆ. ಕಮೆಂಟ್ ಬಾಕ್ಸನ್ನು ಭಾಳ ಸೂಕ್ಷ್ಮವಾಗಿ ನಾನು ಗಮನಿಸ್ತಾ ಇರ್ತೇನೆ. ನಮ್ಮಲ್ಲಿ ಹಲವಾರು ಸಂಕೀರ್ಣವಾದಂಥ ಪ್ರಶ್ನೆಗಳಿರ್ತವೆ. ಯಾವಾಗಲೂ ಈ ದುಡ್ಡಿನ ವಿಚಾರ ಇದೆಯಲ್ಲ, ಇದು ಸಾರ್ವತ್ರಿಕ ಆಗೋದಿಲ್ಲ, ಅದು ವ್ಯಕ್ತಿಗತವಾದದ್ದು. ನನಗಿರುವಂಥ ಅಗತ್ಯತೆಗಳು ಬೇರೆ, ನಿಮಗಿರುವಂಥ ಅಗತ್ಯತೆಗಳು ಬೇರೆ, ನನ್ನ ಸಮಸ್ಯೆಗಳು ಬೇರೆ, ನಿಮ್ಮ ಸಮಸ್ಯೆಗಳು ಬೇರೆ. ಆದರೆ ದುಡ್ಡಿನ ಮ್ಯಾನೇಜ್ಮೆಂಟ್ ಅಂತಿದೆಯಲ್ಲ, ದುಡ್ಡನ್ನು ನಿರ್ವಹಿಸುವುದಿದೆಯಲ್ಲ, ಅದು ಸಾರ್ವತ್ರಿಕವಾದಂಥ ವಿಚಾರ ಮತ್ತು ಅದನ್ನು ನಾವು ನಮಗೆ ಹೇಗೆ ಬೇಕೋ ಹಾಗೆ ರೂಢಿಸಿಕೊಳ್ಳಬಹುದಾದಂಥ ವಿಚಾರ. ನಮ್ಮ ಅಪ್ಪ ನನಗೆ ಯಾವಾಗಲೂ ಒಂದು ಮಾತನ್ನು ಹೇಳೋರು, ಏನಂತ, ರೊಕ್ಕನ ಚೆಲ್ಬೇಕಾರು ಎಣಸ್ ಚೆಲ್ಲು ಅಂತ ಹೇಳೋರು. ರೊಕ್ಕ ಅಂದ್ರೆ ದುಡ್ಡು. ದುಡ್ಡನ್ನು ಸಮುದ್ರಕ್ಕೆ ಎಸೆಬೇಕಾದ್ರೂ ಕೂಡ ಎಷ್ಟನ್ನು ಎಸೆದಿದ್ದೇನಂತ ಎಣಸಬೇಕಂತ, ಎಣಸಿ ಎಸಿ ಅಂತ, ಸುಮ್ಮನೆ ಕೇರ್ಲೆಸ್ ಆಗಿ ಬಿಸಾಕಿಬಿಡ್ಬೇಡ. ಮತ್ತು ನೀನು ಮಾಡುವ ಪ್ರತಿ ಖರ್ಚನ್ನು ಕೂಡ ಲೆಕ್ಕ ಬರೆದಿಡು ಅಂತ. ಮುಂಚೆ ಡೈರಿಯಲ್ಲಿ ಬರೆಯೋದು, ಈ ಕೈಯಲ್ಲಿ ಮೊಬೈಲ್ ಇರ್ತದೆ, ಏನು ಬೇಕಾದರೂ ಅದರಲ್ಲಿ ನೋಟ್ ಮಾಡಿ ಇಟ್ಕೋಬೋದು. ನಮ್ಮ ಪ್ರತಿ ಕ್ಷಣದ ಚರ್ಯಗಳು ಕೂಡ ಅದರಲ್ಲಿ ದಾಖಲುಗೊಳಿಸ್ಕೋಬಹುದು. ಯಾಕೆ ಬರೆಯಬೇಕು? ಬರೆದಾಗ ನಾವು ಆಲೋಚನೆ ಮಾಡ್ತೀವಿ, ನಾವು ಈ ಮಾಡಿರುವಂಥ ಖರ್ಚು ಯೋಗ್ಯ ಆಗಿತ್ತಾ ಇಲ್ವಾ ಅಂತ. ಈ ದುಡ್ಡು ಇದೆಯಲ್ಲ, ಇದು ಭಾಳ ಇಮೋಷ್ನಲ್ ಆದಂಥ ವಸ್ತು, ಇದು ಭಾವನಾತ್ಮಕವಾದ ವಿಚಾರ. ನೋಡಲಿಕ್ಕೆ ಅದು ನಾಣ್ಯದ ರೀತಿಯಲ್ಲಿ, ನೋಟಿನ ರೀತಿಯಲ್ಲಿ, ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ತದೆ. ಆದರೆ ಅದು ಭಾಳ ಸಂಮೋಹನಕವಾದಂಥದ್ದು, ಜೊತೆಗೆ ಭಾವನಾತ್ಮಕವಾದದ್ದು, ಜೊತೆಗೆ ಚೈತನ್ಯದ ವಸ್ತು ಅದು. ಅದು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಇಲ್ಲಿಂದ ಹಾರಿ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತದೆ ಬೇರೆ ಬೇರೆ ರೂಪದಲ್ಲಿ. ಒಂದನೇ ತಾರೀಕು ಪಗಾರ ಆಗತ್ತೆ, ಎರಡನೇ ತಾರೀಕು ರೊಕ್ಕನ ಉಳಿಲಿಲ್ರಿ ಅಂತಾರೆ. ಎಲ್ಲಿ ಹೋತು? ಬೇರೆ ಬೇರೆ ಸ್ವರೂಪಗಳಲ್ಲಿ ಅದು ತನ್ನ ತಾನು ವಿನಿಯೋಜನೆ ಮಾಡಿಸ್ಬಿಟ್ಟಿರ್ತದೆ. ಮನೆಯ ಕಿರಾಣಿ ಸಾಮಾನದ ರೂಪದಲ್ಲಿ, ಇ ಎಮ್ ಐ ರೂಪದಲ್ಲಿ, ಕಾರಿನ ಪೆಟ್ರೋಲ್ ರೂಪದಲ್ಲಿ, ಮಗನ ಫೀಸಿನ ರೂಪದಲ್ಲಿ, ಎಲ್ಲ ರೀತಿಯಲ್ಲಿ ಖರ್ಚಾಗಿ ಕೊನೆಗೆ ಎಷ್ಟು ಉಳಿದಿರ್ತದೆ ಅಂತ ಅದು ಯಾರು ದುಡ್ದಿರ್ತಾರೆ ಅವರಿಗೆ ಮಾತ್ರ ಗೊತ್ತು. ಹಾಗಾದರೆ ದುಡ್ಡನ್ನು ಖರ್ಚು ಮಾಡುವುದು ಹೇಗೆ?
ಈ ಮನಿ ಮ್ಯಾಟರ್ ಇದೆಯಲ್ಲ, ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಭಾಳ ಮುಜುಗರ ಪಟ್ಕೋತೀವಿ ನಾವು. ನಿನ್ನ ಆದಾಯ ಎಷ್ಟು ಅಂತ ಒಬ್ಬ ವ್ಯಕ್ತಿ ಕೇಳಬೇಡಿ, ನಿನ್ನ ಸಂಬಳ ಎಷ್ಟು ಅಂತ ಕೇಳಿ. ಆತ ಹೇಳಲಿಕ್ಕೆ ಮುಜುಗರ ಪಟ್ಕೋತಾನೆ ಕಡಿಮೆ ಇದ್ದರೆ. ಜಾಸ್ತಿ ಅಂತ ಅವನಿಗೆ ಅನಿಸಿದ್ರೆ ತುಂಬ ಹೆಮ್ಮೆಯಿಂದ ಹೇಳ್ತಾನೆ. ಅಂದರೆ ದುಡ್ಡಿನ ಬಗ್ಗೆ ನಾವು ಮಾಡುವ ಆಲೋಚನೆ ಶೈಲಿ ಇದೆಯಲ್ಲ, ಅದು ತೀರ ಸಂಕೀರ್ಣವಾದಂಥ ವಿಚಾರ. ಖರ್ಚಿಗೂ ಕೂಡ ಅಷ್ಟೇ. ಮೊಬೈಲ್ ತಗೋಬೇಕು ಮಗುವಿಗೆ, ಯಾವ ಮೊಬೈಲನ್ನು ತೆಗೆದುಕೊಳ್ಳಬೇಕು? ಮಗು ಕೇಳುತ್ತೆ, ನನಗೆ ಐಫೋನ್ ಸಿಕ್ಸ್ಟೀನ್ ಪ್ಲಸ್ ಭಾಳ ಚೆನ್ನಾಗಿದೆ ಅಂತೆ, ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಡಿದ್ದಾರೆ, ನಾನು ಅದೇ ಬೇಕು ಅಂತ. ಅಪ್ಪನಿಗೆ ಮಕ್ಕಳನ್ನ ಖುಷಿ ಪಡಿಸುವಂಥ ಪಾಪ ಆಸೆ. ಆತನಿಗೆ ಶಕ್ತಿ ಇಲ್ಲ, ಐಫೋನ್ ಕೊಡಿಸುವಂಥ ಶಕ್ತಿ ಆತನಲ್ಲಿಲ್ಲ. ಆದರೆ ಮಗು ಕೇಳ್ತಾ ಇದೆ, ಹಾಗಾದರೆ ಏನು ಮಾಡಲಿ? ಅದಕ್ಕೆ ಡೌನ್ ಪೇಮೆಂಟ್ ಎಷ್ಟು ಕೇಳ್ಕೊಂಬ. ಇಲ್ಲ, ಡೌನ್ ಪೇಮೆಂಟ್ ಇಲ್ಲ, ಜೀರೋ ಇಂಟ್ರೆಸ್ಟಿಗೆ ಅಂತಲ್ಲಿ ಸಿಗತ್ತಂತೆ, ಅಲ್ಲಿ ಹೋಗಿ ತಗೊಳ್ಳೋಣ ಅಂತ. ಪ್ರತಿ ತಿಂಗಳದು ನಾಲ್ಕು ಸಾವಿರದ ಎಂಟುನೂರು ಐದು ಸಾವಿರದ ಎಂಟುನೂರು ಇನ್ಸ್ಟಾಲ್ಮೆಂಟ್ ಕೇಳುತ್ತೆ. ಅದು ಅಪ್ಪನಿಗೆ ಗೊತ್ತಿದೆ. ಆದ್ರೆ ಮಗುಗೆ ಅದು ಜೀರೋ ಪರ್ಸೆಂಟ್ ಅಂತ ಮಾತ್ರ ಕೇಳಿಸಿರುತ್ತೆ. ಏಕೆಂದರೆ ಆತನ ಸಹಪಾಠಿ ಆ ರೀತಿ ಜೀರೋ ಪರ್ಸೆಂಟಲ್ಲಿ ಅವರಪ್ಪ ಕೊಡಿಸಿದಾನೆ ಅಂತ ಹೇಳ್ತಾನೆ. ಅವರಪ್ಪನಿಗೆ ಯಾರಪ್ಪ ಕೊಡಿಸಿದಾನಲ್ಲ ಆತನಿಗೆ ಇ ಎಮ್ ಐಗಳಿಲ್ಲ. ಈತನ ಅಪ್ಪ ಹತ್ತು ಇ ಎಮ್ ಐಗಳನ್ನು ಕಟ್ಟಬೇಕು. ಕಾರಿನ ಇನ್ಸ್ಟಾಲ್ಮೆಂಟ್ ಕಟ್ಟಬೇಕು, ಮನೆಗೆ ತೊಗೊಂಡಿರೋ ಲೋನಿನ ಇನ್ಸ್ಟಾಲ್ಮೆಂಟ್ ಕಟ್ಟಬೇಕು, ಮಗನ ಫೀಸಿಗೆ ತೊಗೊಂಡಂಥ ಸಾಲದ ದುಡ್ಡನ್ನು ಕಟ್ಟಬೇಕು, ಎಲ್ಲದಕ್ಕೂ ಇ ಎಮ್ ಐ ಹೋಗ್ತಾ ಇರುತ್ತೆ. ಅದ್ರ ಜೊತೆ ಈ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಹೊಸ ಇ ಎಮ್ ಐ ಸೇರ್ಕೋತಾ ಇರುತ್ತೆ. ಆವಾಗ ಆಲೋಚನೆ ಮಾಡಬೇಕಾಗಿದ್ದೇನೆಂದರೆ ಭಾವನಾತ್ಮಕವಾದದ್ದಲ್ಲ. ಏಕೆಂದರೆ ಇವತ್ತು ಕಾಣುವಂಥ ಸಿಕ್ಸ್ಟೀನ್ ಪ್ಲಸ್ ಎನ್ನುವಂಥ ಐಫೋನ್ ಏನಿದೆಯಲ್ಲ, ಅದು ಈ ಕ್ಷಣಕ್ಕೆ ಆಕರ್ಷಣೆಯ ವಸ್ತು. ಇನ್ನು ಮೂರು ತಿಂಗಳು ಹೋಗ್ಬಿಟ್ರೆ ಸಿಗ ಸೆವೆಂಟೀನ್ ಬರುತ್ತೆ, ಅದಾದಮೇಲೆ ಸೆವೆಂಟೀನ್ ಪ್ಲಸ್ ಬರುತ್ತೆ, ಅದಾದಮೇಲೆ ಏಯ್ಟೀನ್ ಬರುತ್ತೆ, ಅದಾದಮೇಲೆ ಏಯ್ಟೀನ್ ಪ್ಲಸ್ ಬರುತ್ತೆ, ಅದು ನೈನ್ಟೀನ್ ಬರುತ್ತೆ, ಬರ್ತಾ ಹೋಗುತ್ತೆ. ಬರ್ತಾ ಇರೋ ಹಾಗೆ ಇದು ತನ್ನ ಬೆಲೆಯನ್ನು ಕಳ್ಕೊಳ್ಳುತ್ತೆ, ಇನ್ಸ್ಟಾಲ್ಮೆಂಟ್ ನಡೀತಾನೆ ಇರುತ್ತೆ. ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟು ಫಿಫ್ಟೀನ್ ಪ್ಲಸ್ ಏನು ತೊಗೊಂಡಿದ್ರು ಅವ್ರ ಹತ್ರ ಕೇಳಿ ನಿನ್ನ ಮೊಬೈಲ್ ಬೆಲೆ ಎಷ್ಟು ಅಂತ ಕೇಳಿ, ಈಗ ಐವತ್ತು ಸಾವಿರ ರೂಪಾಯಿಗೆ ಸಿಗತ್ತೆ ಅದು ಅಂತ ಹೇಳ್ತಾರೆ. ರಾಬರ್ಟ್ ಕಿಯೋಸಕಿ ಒಂದು ಒಳ್ಳೆಯ ಮಾತನ್ನು ಹೇಳ್ತಾರೆ ರಿಚ್ ಡ್ಯಾಡ್ ಪ್ರಿಯೋ ಪೂರ್ ಡ್ಯಾಡ್ ಅನ್ನುವಂಥ ಪುಸ್ತಕದಲ್ಲಿ. ನಾನು ಯಾವಾಗಲೂ ಇದನ್ನು ಪ್ರಸ್ತಾಪ ಮಾಡ್ತಾ ಇರ್ತೀನಿ. ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಪುಸ್ತಕದಲ್ಲಿ ರಾಬರ್ಟ್ ಕಿಯೋಸಾಕಿ ಹೇಳಿದ್ದು ಏನಂದರೆ, the money goes out of our pocket is a liability, the money comes into our pocket is an asset ಅಂತ. ಯಾವುದು ನನ್ನ ಜೇಬಿಗೆ ಬರುತ್ತೋ ಅದು ಅಸೆಟ್ಟು, ಯಾವುದು ನನ್ನ ಜೇಬಿನಿಂದ ಹೋಗುತ್ತೋ ಅದು ಲಯಬಿಲಿಟಿ, ನನಗೆ ಸಾಲದ ಸ್ವರೂಪ ಅದು ಅಂತ. ಮಗುವಿಗೆ ಮೊಬೈಲ್ ಬೇಕು, ಆತನ ಎಲ್ಲ ಫಂಕ್ಷನ್ಗಳು ನಡೆಯೋದು ಮೊಬೈಲು ಅಥವಾ ಟ್ಯಾಬಲ್ಲಿ ನಡೆಯುತ್ತೆ ಅಥವಾ ಲ್ಯಾಪ್ಟಾಪಲ್ಲಿ ನಡೆಯುತ್ತೆ. ಆದರೆ ಅಗತ್ಯತೆ ಬ್ರ್ಯಾಂಡ್ದಲ್ಲ, ಅಗತ್ಯತೆ ಆತನಿಗೆ ಬೇಕಾದ ಮೊಬೈಲ್ನ ಎಲ್ಲ ಫಂಕ್ಷನ್ಗಳು ಅತ್ಯಂತ ಕಡಿಮೆ ಬೆಲೆಯ ಮೊಬೈಲ್ನಲ್ಲಿ ಮತ್ತು ಹೆಚ್ಚು ಕಾಲ ಬಾಳಬಲ್ಲಂಥ ಮೊಬೈಲ್ನಲ್ಲಿ ಯಾವುದರಲ್ಲಿ ಲಭ್ಯ ಆಗತ್ತೆ ಅದನ್ನು ಕೊಡಿಸುವುದು ಜಾಣತನ. ಯಾವ ಫಿಫ್ಟೀನ್ ಪ್ಲಸ್ ಗೆಳೆಯ ತಗೊಂಡಿದ್ದಾನೆ ಅಂತ ನನ್ನ ಮಗ ಕೇಳ್ತಾ ಇದ್ದಾನೆ, ನಾನು ಕೊಡಿಸೋದು ಮೂರ್ಖತನ.
ಖರೀದಿ ಯಾವಾಗಲೂ ಈ ರೀತಿ ರೀತಿಯಲ್ಲಿರಬೇಕು. ಇಪ್ಪತ್ತು ನಾಲ್ಕು ಹತ್ತು ಅಂತಂದ್ರೆ ಏನದು? ಇಪ್ಪತ್ತು ನಾಲ್ಕು ಹತ್ತು ಅಂದರೆ ಇಪ್ಪತ್ತು ಅಂದರೆ ಇಪ್ಪತ್ತು ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡುವಷ್ಟು ನಿಮ್ಮ ಹತ್ರ ದುಡ್ಡಿರಬೇಕು. ಹತ್ತು ಲಕ್ಷ ರೂಪಾಯಿಯ ಕಾರನ್ನು ನೀವು ತೆಗೆದುಕೊಳ್ತಾ ಇದ್ದೀರಿ ಅಂತಂದರೆ ನಿಮ್ಮಲ್ಲಿ ಎರಡು ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡುವಂಥ ದುಡ್ಡು ನಿಮ್ಮ ಹತ್ರ ಇದ್ದಾಗ ಕಾರಿಗೆ ಹೋಗಬೇಕು. ಇನ್ನು ನಾಲ್ಕು ಅಂದಲ್ಲಿ ಏನಿದು ನಾಲ್ಕು? ನಾಲ್ಕು ಅಂದರೆ ನಾಲ್ಕೇ ನಾಲ್ಕು ವರ್ಷಕ್ಕೆ ಸಾಲ ಮಾಡಲಿಕ್ಕೆ ಸಿದ್ಧರಿರಬೇಕು. ಮೂರನೇದು ಹತ್ತು ಅಂದ್ರಲ್ಲಿ ಏನು ಹತ್ತದು? ನಿಮ್ಮ ಒಟ್ಟು ಸಂಬಳದ ಹತ್ತು ಪರ್ಸೆಂಟ್ನಷ್ಟು ನೀವು ಇ ಎಮ್ ಐಗೆ ಬದ್ಧರಾಗಿರ್ಬೇಕಷ್ಟೆ. ನಿಮಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ಸಂಬಳ ಬರ್ತದೆ ಅಂತಂದರೆ ಹತ್ತು ಸಾವಿರ ರೂಪಾಯಿ ಅಷ್ಟು, ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಅಷ್ಟು ಇನ್ಸ್ಟಾಲ್ಮೆಂಟ್ ಹೋಗಲಿಕ್ಕೆ ಯೋಗ್ಯವಾಗಿದ್ದಾಗ ನೀವು ಕಾರನ್ನು ತೆಗೆದುಕೊಳ್ಳಬೇಕು. ಶ್ರೀಮಂತರು ಮತ್ತು ಬಡವರಲ್ಲಿ ವ್ಯತ್ಯಾಸ ಏನಪ್ಪ ಅಂದರೆ, ಶ್ರೀಮಂತರು ಯಾವತ್ತೂ ತಮ್ಮ ಶ್ರೀಮಂತಿಕೆಯನ್ನು ತೋರಿಸಿಕೊಳ್ಳಲಿಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಕೈಯಲ್ಲಿ ಕಡಗ ಹಾಕ್ಕೊಂಡಿರೋದಿಲ್ಲ, ಕತ್ತಲ್ಲಿ ಚೈನ್ ಕಾಣಿಸೋದಿಲ್ಲ, ಬ ರ್ಯಾಡೋ ವಾಚನ್ನು ತೋರಿಸಿಕೊಳ್ಳೋದಿಲ್ಲ. ಅತ್ಯಂತ ಸರಳವಾಗಿ ಬದುಕ್ತಾ ಇರ್ತಾರೆ. ಏಕೆಂದರೆ ಅವರು ಶ್ರೀಮಂತರು ಅಂತ ಜಗತ್ತಿಗೆ ಗೊತ್ತಿರುತ್ತೆ. ಮುಖೇಶ್ ಅಂಬಾನಿ, ಗೌತಮ್ ಅದಾನಿ ಇಷ್ಟು ದಪ್ಪ ಕೊರಳಲ್ಲಿ ಚೈನ್ ಹಾಕ್ಕೊಂಡದ್ದು ಯಾವತ್ತಾದರೂ ನೋಡಿದ್ದೀರಾ ನೀವು? ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ದಪ್ಪ ಬ್ರೇಸ್ಲೆಟ್ ಹಾಕ್ಕೊಂಡದ್ದು ಎಲ್ಲಾದರೂ ನೋಡಿದ್ದೀರಾ? ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಬ್ರೇಸ್ಲೆಟ್ಟು, ಆ ರೀತಿ ಚೈನ್ ಹಾಕೋ ವ್ಯಕ್ತಿ ಯಾರನ್ನಾದರೂ ನೋಡಿದರೆ ಒಂದೋ ಆತ ಬಡ್ಡಿ ವ್ಯವಹಾರವನ್ನು ಮಾಡ್ತಾ ಇರ್ತಾನೆ, ಇಲ್ಲ ಆತ ತನ್ನ ಯಾವುದೋ ಪ್ರಾಪರ್ಟಿಯನ್ನು, ಹೊಲನೋ ಗದ್ದೆನೋ ಮನೆನೋ ಯಾವುದನ್ನೋ ಮಾರಿ ದುಡ್ಡನ್ನು ಮಾಡ್ಕೊಂಡಿರ್ತಾನೆ. ಆ ದುಡ್ಡು ಬಂದಿದೆ ನನ್ನ ಹತ್ರ, ನನಗೀಗ ಅಂತಸ್ತಿದೆ ಅಂತ ಜಗತ್ತಿಗೆ ತೋರಿಸ್ಬೇಕಾಗಿರುತ್ತೆ. ಆವಾಗ ಆತ ಬ್ರೇಸ್ಲೆಟ್ ಹಾಕೋತಾನೆ, ಚೈನ್ ಹಾಕೋತಾನೆ. ನಮ್ಮ ಇಡೀ ಪ್ರಪಂಚದ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಯಾವುದು ನಮ್ಮ ಬಳಿ ಇಲ್ಲವೋ ಅದನ್ನು ತೋರಿಸಿಕೊಳ್ಳಲಿಕ್ಕೆ ನಾವು ಹಾಕು ಹಾತೊರಿತಾ ಇರ್ತೀವಿ. ಯಾವುದು ನಮ್ಮ ಬಳಿ ಇದೆಯೋ ಅದನ್ನು ಮುಚ್ಚಿಡಲಿಕ್ಕೆ ಇಷ್ಟಪಡುವಂಥ ಸಂಖ್ಯೆ ಯಾರ್ದಂತಂದ್ರೆ ಶ್ರೀಮಂತರದಾಗಿರುತ್ತೆ. ಅವ್ರು ಯಾವತ್ತೂ ತೋರಿಸಿಕೆ ತೋರಿಕೆಯ ಜೀವನವನ್ನು ಮಾಡುವುದಿಲ್ಲ. ಅವರು ಯಾವತ್ತಿದ್ರೂ ತಮ್ಮ ಘನತೆಯನ್ನು, ತಮ್ಮ ಆಚಾರ ವಿಚಾರ, ತಮ್ಮ ವ್ಯವಹಾರ, ತನ್ನ ಅದರ ಮೂಲಕ ತಾವು ದೊಡ್ಡವರು ಅಂತ ಪ್ರತಿಪಾದಿಸುವ ಪ್ರಯತ್ನ ಮಾಡ್ತಾರೆ ವಿನಃ ತಮ್ಮ ಮೇಲಿನ ಒಡವ ವಸ್ತ್ರ ವೈಢೂರ್ಯಗಳಿಂದ ತಾವು ಶ್ರೀಮಂತರು ಅಂತ ತೋರಿಸ್ಲಿಕ್ಕೆ ಹೋಗೋದಿಲ್ಲ. ಒಂದು ಮನೆಯನ್ನು ನಾವು ಕಟ್ಟಲಿಕ್ಕೆ ಸಾಲವನ್ನು ತಗೋತೀವಿ, ಒಂದು ಹತ್ತು ಲಕ್ಷ ರೂಪಾಯಿ ತೊಗೊಂಡ್ವಿ ಅಂತ ತಿಳ್ಕೊಳ್ಳಿ. ಆ ಮನೆಗೆ ಹದಿನೈದು ಸಾವಿರ ರೂಪಾಯಿ ತಿಂಗಳಿಗೆ ಬಾಡಿಗೆ ಬರುತ್ತೆ. ಸಾಲ ತೆಗೆದು ಹತ್ತು ಲಕ್ಷ ರೂಪಾಯಿ ಬಡ್ಡಿ ವರ್ಷಕ್ಕೆ ಎಂಬತ್ತು ಸಾವಿರ ರೂಪಾಯಿ ಬಡ್ಡಿ ಆದರೆ, ತೊಂಬತ್ತಾರು ಸಾವಿರ ರೂಪಾಯಿ ಎಂಟು ಪರ್ಸೆಂಟ್ ಹಿಡಿದ್ರೆ ತೊಂಬತ್ತಾರು ಸಾವಿರ ಬಡ್ಡಿ ಆದರೆ, ಹದಿನೈದು ಸಾವಿರ ರೂಪಾಯಿ ಮನೆ ಬಾಡಿಗೆ ಆದರೆ ವರ್ಷಕ್ಕೆ ಅದು ಸಂಪಾದನೆ ಮಾಡೋದು ಒಂದು ಲಕ್ಷ ಎಂಬತ್ತಾರು ಸಾವಿರ ರೂಪಾಯಿ ಸಂಪಾದನೆ ಮಾಡುತ್ತೆ ಆ ಮನೆ.
ನೀವು ಬಡ್ಡಿಯನ್ನು ಕಟ್ಟೋದು ತೊಂಬತ್ತಾರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಬಡ್ಡಿಯನ್ನು ಕಟ್ತೀರಿ. ಅಂದರೆ ನೀವು ಮಾಡಿದ ಸಾಲ ನಿಮಗೆ ಲಾಭವನ್ನು ಕೊಡ್ತಾ ಇದೆ. ಲಾಭವನ್ನು ಕೊಡುವಂಥ ಸಾಲವನ್ನು ನಾವು ಯಾವತ್ತೂ ಮಾಡಬೇಕು. ಒಂದು ಕಾರನ್ನು ತಗೋತೀವಿ, ಕಾರನ್ನು ತಗೊಂಡ ತಕ್ಷಣ ಅದರ ಬೆಲೆ ಇಪ್ಪತ್ತು ಲಕ್ಷ ರೂಪಾಯಿ ಆಗಿದೆ. ರೋಡಿಗೆ ಇಳಿದ ತಕ್ಷಣ ಅದರ ಬೆಲೆ ಹದಿನಾರು ಲಕ್ಷ ರೂಪಾಯಿ. ನೀವು ಬೇಕಾದ್ರೆ ಹೋಗಿ ನೋಡಿರಿ, ಒಂದು ಹೊಸ ಕಾರ್ ತೊಗೊಳ್ರಿ, ಇದನ್ನು ವಾಪಸ್ ಮಾರ್ತೀನಿ ಅಂತ ಕಾರ್ಸ್ ಟ್ವೆಂಟಿ ಫೋರೋ ಬೇರೆ ಯಾವುದೋ ಕಂಪ್ನಿ ಸ್ಪಿನ್ನಿಗೋ ಯಾರಿಗೋ ಕೇಳಿ, ನಾನು ನಿನ್ನೆ ತಾನೇ ಕಾರ್ ತೊಗೊಂಡಿನಿ, ಇನ್ನೂ ಓಡಿಸೇ ಇಲ್ಲ, ನಾನು ಇವತ್ತಿನೂ ಪೂಜೆ ಮಾಡಿಸ್ಕೊಂಡು ದೇವಸ್ಥಾನದಿಂದ ತೊಗೊಂಬಂದು ನಿಲ್ಸೀನಿ, ಎಷ್ಟಕ್ಕೆ ತೊಗೋತೀರಿ ಅಂತ. ನಿನ್ನೆ ಯಾವ ರೇಟಿಗೆ ನೀವು ಆ ಕಾರ್ ತೊಗೊಂಡಿದ್ರು ಅದರ ಇಪ್ಪತ್ತು ಪರ್ಸೆಂಟ್ ಕಡಿಮೆ ರೇಟಿಗೋ ಹತ್ತು ಪರ್ಸೆಂಟ್ ಕಡಿಮೆ ರೇಟಿಗೋ ಆತ ನಿಮ್ಮ ಕಾರಿನ ಬೆಲೆಯನ್ನು ಕಟ್ಟುತ್ತಾನೆ. ಯಾಕೆ? ಏಕೆಂದರೆ ಅದು ತನ್ನ ಬೆಲೆಯನ್ನು ಕಳ್ಕೊಳ್ತೀವಿ. ಅದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಡೆಪ್ರಿಸಿಯೇಷನ್ ಆಗ್ತಾ ಹೋಗುತ್ತೆ ವಿನ ಮೌಲ್ಯವರ್ಧನೆಯನ್ನು ಮಾಡುವಂಥ ಶಕ್ತಿ ಅದಕ್ಕಿಲ್ಲ. ಒಂದು ಸೈಟನ್ನು ತಗೋತೀರಿ, ಆ ಸೈಟಿಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಮಾಡ್ತೀರಿ, ಸೈಟಿನ ಬೆಲೆ ಏರ್ತಾ ಇರುತ್ತೆ, ನೀವು ಕಟ್ಟುವಂಥ ಬಡ್ಡಿಯ ದರ ಕಡಿಮೆ ಅಷ್ಟೇ ಇರುತ್ತೆ, ಅದರ ಇನ್ಸ್ಟಾಲ್ಮೆಂಟ್ನಿಂದ ನಿಮ್ಗೆ ಯಾವುದೇ ರೀತಿ ಹಾನಿಯಾಗೋದಿಲ್ಲ. ಆಸ್ತಿಯ ಬೆಲೆ ಜಾಸ್ತಿ ಆಗತ್ತೆ, ಬಡ್ಡಿ ಯಥಾಸ್ಥಿತಿ ಉಳಿದಿರುತ್ತೆ. ಮನೆಯನ್ನು ಕಟ್ತೀರಿ, ಮನೆ ವರ್ಧನೆಯನ್ನು ಹೆಚ್ಚಿಕೊಳ್ಳುತ್ತೆ, ಆ ಜಾಗದಿಂದಾಗಿ ಆ ಬಡಾವಣೆಯಿಂದಾಗಿ ವರ್ಧನೆಯನ್ನು ಹೆಚ್ಚಿಕೊಳ್ಳುತ್ತೆ, ಅದರ ಬಡ್ಡಿ ಮತ್ತು ಇನ್ಸ್ಟಾಲ್ಮೆಂಟ್ ಅದೇ ರೀತಿಯನ್ನು ಹತ್ತು ವರ್ಷ ಆದರೂ ಮುಂದುವರಿತಾ ಇರುತ್ತೆ. ಅಂದರೆ ನಾವು ಮಾಡುವ ಸಾಲಗಳಿದಾವಲ್ಲ, ಆ ಸಾಲಗಳು ನಮಗೆ ಹೊರೆಯಾಗಬಾರದು ಮತ್ತು ಅಗತ್ಯತೆ ಇದ್ದಾಗ ಮಾತ್ರ ಸಾಲ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೇನೆ. ಭಾಳಷ್ಟು ಬ್ಯಾಂಕಿನಿಂದ ನಿಮ್ಗೆ ಫೋನ್ ಬರುತ್ತೆ, ಸರ್ ನಿಮಗೆ ಕ್ರೆಡಿಟ್ ಕಾರ್ಡ್ನ ಫೆಸಿಲಿಟಿ ಅದಕ್ಕೆ ನೀವು ಯೋಗ್ಯರುವಂಥ ಬ್ಯಾಂಕ್ ಹೇಳ್ತಾ ಇದೆ, ಕ್ರೆಡಿಟ್ ಕಾರ್ಡ್ ತೊಗೊಳ್ಳಿಕ್ಕೆ. ಕ್ರೆಡಿಟ್ ಕಾರ್ಡ್ ತೊಗೊಂಡ್ರೆ ಲಾಭ ಏನು ಅಂತ ಕೇಳ್ರಿ ಅವ್ರಿಗೆ. ನೀವು ವಿಮಾನ ನಿಲ್ದಾಣದಲ್ಲಿ ಲೌಂಜಿನಲ್ಲಿ ಊಟ ಮಾಡ್ಬೋದು, ಡ್ರಿಂಕ್ಸ್ ಮಾಡಬಹುದು ಅಂತ. ವರ್ಷಕ್ಕೆ ಒಂದು ಸಲನೋ ಎರಡು ಸಲ ವಿಮಾನ ನಿಲ್ದಾಣಕ್ಕೆ ಹೋಗುವ ನಾವು ಲೌಂಜ್ನಲ್ಲಿ ಡಿನ್ನರ್ ಮಾಡಲಿಕ್ಕೋಸ್ಕರ ಜೀವಮಾನ ಪರ್ಯಂತ ಕ್ರೆಡಿಟ್ ಕಾರ್ಡಿಗೆ ದುಡ್ಡು ಕಟ್ಟಬೇಕಾ? ಕ್ರೆಡಿಟ್ ಕಾರ್ಡ್ ಅಂದರೆ ಏನು? ನಮ್ಮಲ್ಲಿಲ್ಲದ ದುಡ್ಡಿನಿಂದ ದುಡ್ಡಿನಿಂದ ವಸ್ತುಗಳನ್ನು ಖರೀದಿ ಮಾಡುವಂಥ ಒಂದು ಆಮಿಷ ಅದು. ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಕ್ರೆಡಿಟ್ ಕಾರ್ಡ್ ಇದೆ, ಐವತ್ತು ಸಾವಿರ ರೂಪಾಯಿ ವಸ್ತುನ ನಾನು ತಕ್ಷಣದಲ್ಲಿ ಖರೀದಿ ಮಾಡ್ಬೋದು. ಇಡೀ ಅಮೇರಿಕ ಇವತ್ತು ನಿರ್ಭರಗೊಂಡಿರೋದು ಕ್ರೆಡಿಟ್ ಕಾರ್ಡ್ನಿಂದ. ಇಡೀ ಅಮೇರಿಕ ಎಕಾನಮಿಯಿಂದ ಜನ ಹಾಳಾಗಿದ್ದು ಯಾವುದರಿಂದ? ಅದು ಕ್ರೆಡಿಟ್ ಕಾರ್ಡ್ನಿಂದ. ಆದರೆ ನಮ್ಮಲ್ಲಿ ಕ್ರೆಡಿಟ್ ಕಾರ್ಡ್ ಇಟ್ಕೊಳ್ಳೋದನ್ನು ಘನತೆಯ ವಿಷಯ ಅಂತ ಜನ ಅಂದ್ಕೊಂಡಿದ್ದಾರೆ. ಇದ್ರ ಕುರಿತು ಭಾಳ ಸುದೀರ್ಘವಾಗಿ ಮಾತಾಡ್ತೀನಿ. ಖರ್ಚನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಯಾವಾಗ ಮಾಡಬಾರ್ದು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಉದ್ದೇಶ ಬಹಳ ಸಹಜವಾದದ್ದು. ಬದುಕು ಸಮೃದ್ಧವಾಗಿರಬೇಕು, ಸಮೃದ್ಧವಾದ ಸಮಾಜ ನಿರ್ಮಾಣ ಆಗಬೇಕು, ತನ್ಮೂಲಕ ಉದಾರವಾಗಿ ನಾಲ್ಕು ಜನರಿಗೆ ನಾವು ಸಹಾಯ ಮಾಡುವ ಹಾಗೆ ಆಗಬೇಕು. ಅದಕ್ಕಾಗಿ ಈ ಅಭಿಯಾನ. ಸಾಧ್ಯವಾದರೆ ನಮ್ಮ ಈ ವಾಹಿನಿಗೆ ಆರ್ಥಿಕವಾಗಿ ಸಹಾಯ ಮಾಡಿ. ನಮಸ್ಕಾರ.